ಸೋಮವಾರಪೇಟೆ ಕೊಡವ ಸಮಾಜದ ಆಶ್ರಯದಲ್ಲಿ ಆಯೋಜಿಸಲಾಗಿದ್ದ ಪುತ್ತರಿ ಊರೋರ್ಮೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಸಂಸದ ಪ್ರತಾಪ್ ಸಿಂಹ ಮಾತನಾಡಿ, ಸೈನ್ಯ, ಕ್ರೀಡೆ ಸೇರಿದಂತೆ ಸಮಾಜದ ಎಲ್ಲಾ ಕ್ಷೇತ್ರದಲ್ಲಿಯೂ ಮುಂಚೂಣಿಯಲ್ಲಿರುವ ಕೊಡವರ ಸಂಸ್ಕೃತಿಯ ಪರಿಚಯ ಮುಂದಿನ ಪೀಳಿಗೆಗೆ ಪರಿಚಯಿಸಬೇಕಾದ ಅಗತ್ಯತೆ ಇರುವುದರಿಂದ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಆದರೆ ಕೊಡವ ಕಾರ್ಯಕ್ರಮದಲ್ಲಿ ಬಹುತೇಕ ಹಿರಿಯರೇ ಇರುತ್ತಾರೆಂದರು. ಕೊಡವ ಸಮಾಜಗಳ ಒಕ್ಕೂಟ, ಕೊಡವ ಹಾಕಿ ಉತ್ಸವ, ಕೊಡವ ಸಮಾಜಗಳ ಅಭಿವೃದ್ಧಿಗೆ ಸಂಸದರ ಕ್ಷೇತ್ರಾಭಿವೃದ್ಧಿ ನಿಧಿಯಿಂದ ಅನುದಾನ ಒದಗಿಸಲಾಗಿದೆ. ಪ್ರಸಕ್ತ ಸಾಲಿನಲ್ಲಿಯೂ ಸೋಮವಾರಪೇಟೆ ಕೊಡವ ಸಮಾಜಕ್ಕೆ ಹತ್ತು ಲಕ್ಷ ರೂಪಾಯಿ ಅನುದಾನ ನೀಡುತ್ತೇನೆ ಎಂದು ಭರವಸೆ ನೀಡಿದರು.
ಕಾರ್ಯಪ್ಪನವ್ರು ಇರ್ಬೋದು, ಜನರಲ್ ತಿಮ್ಮಯ್ಯನವರು ಇರ್ಬೋದು, ಮೋಸ್ಟ್ ಸೆಲೆಬ್ರೇಟೆಡ್ ಆಫೀಸರ್ಸು. ಅಂಥವರು ಹುಟ್ಟಿ ಬೆಳೆದಂತಹ ನಾಡನ್ನು, ಸಮಾಜವನ್ನು ಪ್ರತಿನಿಧಿಸುವಂತಹ ಅವಕಾಶವನ್ನು ನೀವೆಲ್ಲ ಕೊಟ್ಟಿದ್ದೀರಿ. ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮ ಆಶೀರ್ವಾದ ಇದೇ ಥರ ಇರಲಿ ಅಂತ ಹೇಳ್ತಾ, ಆಮೇಲೆ ನಮ್ಮ ಕೊಡವರದು ವಿಶೇಷವಾದಂಥ ಭಾಷೆ ಇದೆ, ನಿಮ್ಮದೇ ಆದಂತಹ ಸಂಸ್ಕೃತಿ ಇದೆ, ನಿಮ್ಮದೇ ಆದಂಥ ಆಚಾರ ವಿಚಾರಗಳು ಬೇರೆ ಥರ ಇದೆ. ಎಲ್ಲರ ಮದುವೆಯಲ್ಲಿ ಡಿ ಜೆ ಸೆಟ್ ಹಾಕಿದರೆ ನಿಮ್ಮದು ಮಾತ್ರ ನೀವು ಓಲಗದಲ್ಲಿ ಮಾಡ್ತೀರಿ. ಆ ಓಲಗಕ್ಕೆ ಭಾಳ ಚಂದವಾಗಿ ಎಲ್ಲರೂ ಕೂಡ ಡಾನ್ಸ್ ಕೂಡ ಇರುತ್ತೆ. ಹೀಗೊಂದು ವಿಶೇಷ ಸಾಹೇಬರು ಫಸ್ಟ್ ಟೈಮ್ ಮುಖ್ಯಮಂತ್ರಿ ಆಗಿದ್ದಾಗ ಹತ್ತು ಕೋಟಿ ಕೊಟ್ಟಿದ್ದನ್ನು ಕೂಡ ಮತ್ತೆ ಬಸವರಾಜ ಬೊಮ್ಮಾಯಿಯವರು ಬಿ ಜೆ ಪಿ ಮುಖ್ಯಮಂತ್ರಿ ಬಂದಾದ ನಂತರನೇ ಕೊಟ್ಟಿರುವಂಥದ್ದು. ಹಾಗೆ ಕೊಡವ ಅಭಿವೃದ್ಧಿ ನಿಗಮವನ್ನು ಘೋಷಣೆ ಮಾಡಿದಂಥವರು ಬಿ ಜೆ ಪಿ ಸರ್ಕಾರದಲ್ಲೇ. ಕೊಡವ ಹಾಕಿ ಕಪ್ಪಿಗೆ ಸರ್ಕಾರದ ಅನುದಾನವನ್ನು ಪ್ರಾರಂಭ ಮಾಡಿದ್ದು ಕೂಡ ಅಪ್ಪಚ್ಚುರಂಜನವರು, ಬೋಪಯ್ಯನವರ ಪ್ರಯತ್ನದಿಂದ ಮತ್ತು ಆಗ ಮತ್ತೆ ಯಡಿಯೂರಪ್ಪ ಸಾಹೇಬರ ಸರ್ಕಾರ ಇದ್ದಾಗಲೇ ನಾವು ಮಾಡಿರುವಂಥದ್ದು. ಕೊಡವ ಸಮಾಜದ ವಿಚಾರಕ್ಕೆ ಬಂದಾಗ ಯಾವತ್ತೂ ಕೂಡ ಬಿ ಜೆ ಪಿ ಸರ್ಕಾರ ಹಿಂದೇಟು ಹಾಕಿಲ್ಲ, ಒಳ್ಳೆ ಕೆಲಸವನ್ನು ಮಾಡಿದ್ವಿ. ಆದರೆ ಈಗ ಬಂದಿರೋರು ಏನಿದ್ರೆ ಏಳು ತಿಂಗಳಾದರೂ ಏಳು ರೂಪಾಯಿ ಬಂದಿಲ್ಲ ಹೊಸ ಸರ್ಕಾರದಿಂದ. ಆದರೆ ಭಾಳ ಸ್ಪೀಚ್ಗಳನ್ನ ಮಾಡ್ತಾ ಇರ್ತಾರೆ ಆಗಾಗ. ನಾನು ಇಲ್ಲಿ ಇವತ್ತು ರಾಜಕೀಯ ಮಾಡೋಕ್ಕೆ ಹೋಗಲ್ಲ, ಅದರ ವಿಚಾರನ ನಿಮಗೆ ಮನವರಿಕೆ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ವಿಚಾರವನ್ನು ಹೇಳಿದ್ದೀನಿ. ಇನ್ನು ನೇರವಾಗಿ ಒಂದೆರಡು ವಿಚಾರಗಳಿಗೆ, ಬೇರೆ ಒಂದು ವಿಚಾರಗಳಿಗೆ ಬರೋದಾದರೆ,
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಡಾಕ್ಟರ್ ಮಂತರಗೌಡ ಮಾತನಾಡಿ, ನಾವು ಹೊರ ಜಿಲ್ಲೆ, ಹೊರ ರಾಜ್ಯದಲ್ಲಿ ಶಿಕ್ಷಣ ಅಥವಾ ಉದ್ಯೋಗಕ್ಕೆ ತೆರಳಿದ್ರೂ ಇಲ್ಲಿನ ನೆಲ, ಜಲ, ಮಣ್ಣಿನ ಸೊಗಡನ್ನು ಬಿಡಬಾರದು. ಯಾವುದೇ ಸಮುದಾಯ ಅಥವಾ ಸಮುದಾಯದ ಅಭಿವೃದ್ಧಿಯಲ್ಲಿ ರಾಜಕೀಯ ಎಂದಿಗೂ ನುಸುಳಬಾರದು. ಜನರು ಜನಪ್ರತಿನಿಧಿಗಳಿಗೆ ನೀಡಿದ ಸಮಯದಲ್ಲಿ ಎಲ್ಲರನ್ನೂ ಸಮಾನವಾಗಿ ಕಾಣಬೇಕೆಂದರು.
ಅಂದ್ರೆ ಒಳ್ಳೆ ರೀತಿಯಲ್ಲಿ ಮೇಲ್ಮಟ್ಟಕ್ಕೆ ತಲುಪಿದಂತ ಸಂದರ್ಭದಲ್ಲಿ ಎಲ್ಲ ಊರು ಬಿಟ್ಟು ಹೊರಗಡೆ ಹೋಗ್ಬಿಡ್ತಾರೆ ಕೆಲಸಕ್ಕೆ. ನಾನು ಅದಕ್ಕೆ ಹೇಳಿದೆ, ಹೆಂಗೆ ನೀವು ವಾಪಸ್ ನಮ್ಮ ಊರಿಗೆ ಕರ್ಕೊಂಡ್ ಬರ್ಬೇಕು ಅಂತ ಯಾವ್ದಾದ್ರಲ್ಲಿ ಒಂದು ಒಂದು ಮಾರ್ಗ ಕೊಟ್ರೆ ನಾವು ನೀವೆಲ್ಲ ಸೇರ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಮಾಜಕ್ಕೆ ಇನ್ನೂ ಯುವಕರು ಬಂದು ಇಲ್ಲಿ ಕಟ್ಟಲಿಕ್ಕೆ ಒಂದು ಅವಕಾಶ ನಾವು ಮಾಡ್ಕೊಡ್ಬೇಕು. ಯಾಕೆಂತಂದ್ರೆ ನೀವು ಹೇಳ್ದಂಗೆ ಅದು ನಾನು ಒಬ್ಬನ ಕೈಲಾಗೋದಿಲ್ಲ, ರಾಜಕೀಯದ ಪಕ್ಷಗಳು ಎಲ್ಲರೂ ಸೇರ್ಕೊಂಡು ವಾಪಸ್ ಹಳ್ಳಿ ಕಡೆಗೆ ನಮ್ಮ ಯುವಕರಿಗೆ. ಈಗ ನೋಡಿ, ನಾನೇನೆ ನಮ್ಮ ತೋಟ, ನಮ್ಮ ಪಾಪ ನಮ್ಮ ಮುತ್ತಾಜಿಯಿಂದ ಕಳೆದಿದ್ದೀವಿ. ನಾವು ತಿಂಗಳಿಗೆ ಒಂದ್ ದಿವಸ ಹೋದ್ರೆ ಹೆಚ್ಚು.
ಯಾಕೆ ಹೇಳ್ತೀನಿ ಅಂತಂದ್ರೆ, ನೀವು ತಂದೆ ತಾಯಿಗಳು ನಮಗೆಲ್ಲ ಏನ್ ಮಾಡ್ಬಿಡ್ತೀರಾ, ಏ ಓದಿ degree college medicine M B B S M B engineering ಓದ್ಬಿಟ್ಟು ತೋಟಕ್ಕೆ ಮಾತ್ರ ವಾಪಸ್ ಬರಬೇಡಿ ಅಂತ ನೀವೇ ಹೇಳ್ಬಿಡ್ತೀರಾ. ಅಲ್ಲ ಅಲ್ಲಿ ಈ ಗದ್ದೆ ನೋಡೋರು ಯಾರು ಇಲ್ಲ, ಕಾಫಿ ಕುಡಿಯೋರು ಯಾರು ಇಲ್ಲ. ಆ ಸಂದ ಈ ಸಮಸ್ಯೆ ನಾವೆಲ್ಲ ಕುಟುಂಬದಲ್ಲಿ ನಾವು ಫೇಸ್ ಮಾಡ್ತೀವಿ ಅಂತ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ನಾವೆಲ್ಲರೂ ಸೇರ್ಕೊಂಡು ಸಮಾಜದಲ್ಲಿ ವಾಪಸ್ ಕೆಲವು ಯುವಕರನ್ನ ಇಲ್ಲೇ ಬಂದು ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಇಲ್ಲೇ ಒಂದು ಕೆಲಸ ತಗೊಳಕ್ಕೆ ಒಂದು ಅವಕಾಶ ಮಾಡಲೇಬೇಕು. ಯಾಕಂತಂದ್ರೆ ಇಲ್ಲಾಂದ್ರೆ ನಾನಂತೂ ನಾವು ಬರ್ತೀವಿ, ನಮ್ಮ ಮಕ್ಕಳಂತೂ ನಮ್ಮ ಊರುಗಳಲ್ಲಿ ಮರ್ತೋಗ್ಬಿಡ್ತಾರೆ ಅಂತ.
ಸಮಾಜದ ಅಧ್ಯಕ್ಷರಾದ ಮಾಳೆಟ್ಟಿರ ಅಭಿಮನ್ಯು ಕುಮಾರ್ ಮಾತನಾಡಿ, ಸೋಮವಾರಪೇಟೆ ಕೊಡವ ಸಮಾಜ ಮುಂದಿನ ಸಾಲಿನಲ್ಲಿ ಸುವರ್ಣ ಮಹೋತ್ಸವವನ್ನು ಆಚರಿಸಲಿದ್ದು, ಕೊಡವ ಸಾಂಸ್ಕೃತಿಕ ಕೇಂದ್ರವನ್ನು ಪ್ರಾರಂಭಿಸಲಾಗುವುದು ಎಂದರು. ಚೌಡ್ಲು ಗ್ರಾಮದಲ್ಲಿ ಸಮಾಜಕ್ಕೆ ಸೇರಿದ ಜಾಗದಲ್ಲಿ ಕಲ್ಯಾಣ ಮಂಟಪ ನಿರ್ಮಾಣ ಮಾಡಲಾಗುತ್ತೆ ಎಂದರು. ವೇದಿಕೆಯಲ್ಲಿ ಸಮಾಜದ ಉಪಾಧ್ಯಕ್ಷ ಬಳಂದಂಡ ಕುಟ್ಟಪ್ಪ, ಕಾರ್ಯದರ್ಶಿ ಅನಿಲ್, ಮಹಿಳಾ ಘಟಕದ ಅಧ್ಯಕ್ಷೆ ಕೋಚಮಂಡ ಮನುಬಾಯಿ ಪಾಲ್ಗೊಂಡಿದ್ದರು. ಇದೇ ಸಂದರ್ಭ ಸಮಾಜದ ಮಾಜಿ ಉಪಾಧ್ಯಕ್ಷ ಬಾಚಿನಾಡಂಡ ಪೂರ್ಣಚ ಅವರನ್ನು ಸನ್ಮಾನಿಸಲಾಯಿತು.